ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಚರ್ಚೆಯ ಮಧ್ಯೆ ಕೋಡಿಮಠದ ಶ್ರೀಗಳು ಮತ್ತೆ ಭವಿಷ್ಯ ಹೇಳಿದ್ದಾರೆ. ಸಿದ್ದರಾಮಯ್ಯ ಯುಗಾದಿ ಮುಗಿಯೋವರೆಗೂ ಕೂಡ ಇರ್ತಾರೆ ಅಂತ ದೇವದುರ್ಗದ ಕಾಗಿನೆಲೆ ಕನಕಪೀಠದಲ್ಲಿ ಶ್ರೀಗಳು ಭವಿಷ್ಯ ನುಡಿದಿರೋದು. ಸಂಕ್ರಾಂತಿಯಲ್ಲಿ ಸೂರ್ಯನನ್ನ ಹಿಡಿದು ಹೇಳುವಂಥದ್ದು, ಯುಗಾದಿಯಲ್ಲಿ ಚಂದ್ರನನ್ನ ಹಿಡಿದು ಭವಿಷ್ಯ ಹೇಳ್ತಾರೆ. ಯುಗಾದಿಯವರೆಗೂ ಕೂಡ ಇರ್ತಾರೆ ಅಂತ ಕೋಡಿಮಠದ ಶ್ರೀಗಳು ಭವಿಷ್ಯ ನುಡಿದಿರೋದು. ಜೊತೆಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ ಅನ್ನುವಂಥ ಪ್ರಶ್ನೆಗೂ ಕೂಡ ಆತ ಒಳ್ಳೆ ಕಾರ್ಯಕರ್ತ, ಸಂಘಟನೆಯ ಹೋರಾಟಗಾರ, ಪಕ್ಷಕ್ಕಾಗಿ ದುಡಿದಿರೋನು, ಇಲ್ಲಿ ಸಂಘಟನೆ ಪ್ರಶ್ನೆ ಬರಲ್ಲ, ಇವ್ರು ಬಿಟ್ಟುಕೊಟ್ರೆ ಅವ್ರು ಆಗ್ತಾರೆ ಅಂತ ಮಾತನಾಡಿದ್ದಾರೆ.
ಅಲ್ಲಿ ನಂಬತಕ್ಕಂಥ ಜನ ಸಂಕ್ರಾಂತಿ ಮತ್ತು ಯುಗಾದಿಯನ್ನು ಹೇಳ್ತಾರೆ. ಸಂಕ್ರಾಂತಿಯಲ್ಲಿ ಸೂರ್ಯನ ಹಿಡಿದು ಹೇಳುವಂಥದ್ದು, ಯುಗಾದಿಯಲ್ಲಿ ಚಂದ್ರನ ಹಿಡಿದು ಹೇಳುವಂಥದ್ದು. ಈಗ ಸಂಕ್ರಾಂತಿ ಫಲದಲ್ಲಿ ಹೇಳದೆ ಆಗಲ್ಲ ನಾನು ಅಂತ ಯುಗಾದಿ ಫಲ ನೋಡಿ ಹೇಳ್ಬೇಕು ಮುಂದೆ. ಯುಗಾದಿ ಮುಗಿಯೋರಿಗೆ ಇರ್ತಾರೆ ನಡ್ರಿ. ಜ್ಯೋತಿಷ್ಯದ
ಡಿ ಕೆ ಶಿವಕುಮಾರ್ ಎಲ್ಲ ಒಂದ್ ಕಡೆ ಈಗ ಎಲೆಕ್ಷನ್ಗಳು ಬರ್ತಾ ಇದಾವೆ, ಜಿಲ್ಲಾ ಮಟ್ಟದ ಎಲೆಕ್ಷನ್ಗಳು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ಗಳು. ಸೊ ಅದರಿಂದ ಎಲ್ಲ ಒಂದ್ ಕಡೆ ಒತ್ತಡದಲ್ಲಿ ಏನಾದ್ರು ಸಿಲುಕಿದಾರ ಅಂತ.
ಶಿವಕುಮಾರು ಒಳ್ಳೆ ಕಾರ್ಯಕರ್ತ, ಸಂಘಟನೆ ಮನುಷ್ಯ, ಹೋರಾಟಗಾರ, ಅದರಲ್ಲಿ ಆ ಸಮ ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥವನು. ಆ ಸಂಘಟನೆ ಪ್ರಶ್ನೆ ಬರಲ್ಲ.
ಅವ್ರಿಗೂ ಅಧಿಕಾರ ಸಿಗುತ್ತೆ ಅನ್ನುವಂಥದ್ದು ಭವಿಷ್ಯದಲ್ಲಿ.
ಅವರು ಇವ್ರು ಬಿಟ್ಟು ಕೊಟ್ರೆ ಕೊಡ್ತಾರೆ ಅವರಿಗೆ.
ಅಲ್ಲ, ಸಿಗುತ್ತಾ ಇಲ್ಲ ಸರ್, ಬಿಟ್ಟು ಕೊಡ್ತಾರ ಇವರು
ಸಂಕ್ರಾಂತಿ ಆದ್ಮೇಲೆ ಏನಾದ್ರು ಬದಲಾವಣೆಗೆ ಬದಲಾವಣೆ ಚರ್ಚೆ ನಡೀತಾ ಇದೆ.
ಅದು ಯುಗಾದಿ ಮೇಲೆ ಹೇಳ್ತೀನಿ, ಯುಗಾದಿ ಮೇಲೆ ಹೇಳ್ತೀನಿ, ಅದು ಹೇಳ್ತೀನಿ.
ಯುಗಾದಿ ಮೇಲೆ?
ಹ್ಞೂ.
ಡಿ ಕೆ ಶಿವಕುಮಾರ್.
ಇದು Asianet News Network ಪ್ರಸ್ತುತಿ.